ಆಪರೇಷನ್ ಸಿಂಧೂರದ ಯಶಸ್ವಿನ ಬೆನ್ನಲ್ಲೇ ಇದೀಗ ಕರ್ನಾಟಕದಲ್ಲಿ ಅನೇಕ ತಿರಂಗ ಯಾತ್ರೆಗಳು ನಡೀತಿದೆ. ಇಂದು ಬಿಜೆಪಿ ಒಂದು ತಿರಂಗ ಯಾತ್ರವನ್ನು ಹಮ್ಮಿಕೊಂಡಿತ್ತು. ಮಲ್ಲೇಶ್ವರಂನಲ್ಲಿ ನಡೆದಂತಹ ತಿರಂಗ ಯಾತ್ರೆಯಲ್ಲಿ ಒಬ್ಬರು ಹಿರಿಯ ವ್ಯಕ್ತಿ ಭಾಗವಹಿಸಿದ್ರು. ಅವರ ಇಳಿ ವಯಸ್ಸಿನಲ್ಲೂ ಕೂಡ ತಿರಂಗ ಯಾತ್ರೆಯಲ್ಲಿ ಹೆಜ್ಜೆ ಹಾಕಿದ್ರು. ನೂರ ಮೂರು ವರ್ಷ ಅವರಿಗೆ. ಅವ್ರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ, ಎಲ್ಲಿಂದ ಬಂದಿದ್ದಾರೆ, ಅವರ ದೇಶ ಪ್ರೇಮ ಹೇಗಿದೆ, ಎಲ್ಲವನ್ನ ಅವರನ್ನ ಬಾಯಿಂದ ಅವರ ಬಾಯಿಂದಾನೆ ಕೇಳ್ತಾ ಹೋಗೋಣ. ಅಮ್ಮ, ಎಲ್ಲಿಂದ ಬಂದಿದ್ದೀರಾ ನೀವು? ನಿಮ್ಮ ಹೆಸರೇನು? ಎಷ್ಟು ವಯಸ್ಸು ನಿಮಗೆ?
ನಮ್ಗೆ ವಯಸ್ಸು ನೂರ ಮೂರು ವರ್ಷ.
ಹ್ಮ್ ನೂರ ಮೂರು ವರ್ಷ.
ನಾವು ತಿಪಟೂರು, ತಿಪಟೂರು ತಾಲೂ ತಿಪಟೂರು ತಾಲೂಕು ಕಿಬ್ನ ಕಿಬ್ನಳ್ಳಿ ನಮ್ಮದು, ತಿಮ್ಲಾಪುರ ಕಿಬ್ನಳ್ಳಿ ತವ.
ಹಾ ಹ್ಮ್ ಹ್ಮ್ ಹಾ ನಿಮ್ಮ ಹೆಸರು?
ಶಿವಮ್ಮ.
ಶಿವಮ್ಮ ಅಂತ.
ಹ್ಞೂ,
ಅಜ್ಜಿ, ನಿಮ್ಗೆ ಯಾರು ಹೇಳಿದ್ರು ಈ ತರದ ಯಾತ್ರೆ ಮಾಡ್ತಾ ಇದ್ದಾರೆ, ತಿರಂಗ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ ಅಂತ?
ಯಾರು ಪೇಪರ್ ಓದುತ್ತೆ ನಮ್ಮ ಹುಡುಗ, ಪೇಪರ ನೋಡ್ತು ನೆನ್ನೆ ಸಹ, ಯವ್ವ ಹಿಂಗೆ ಹಿಂಗೆ ಕಣವ್ವ ಅಂತು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಒಳ್ಳೆ ಅದು ಒಳ್ಳೇದಾದರೆ ದೇಶಕ್ಕಾಗಿ ಓಡ ಹೋರಾಡೋದು ನಡಿಯಪ್ಪ ಹೋಗೋಣ ಅಂದೆ.
ಹ್ಮ್ ಹ್ಮ್
ಬಂದು ದೇಶಕ್ಕಾಗಿ ಹೋರಾಡೋದಾದರೆ ಹೋಗೋ, ದೇಶಕ್ಕಾಗಿ ಹೋರಾಡೋದು ನಡಿ ಇಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಬಂದು ಆ ಬಂದು ಬಂದು ಆಮೇಲೆ ಬ ಬೆಳಿಗ್ಗೆ ಬಂದವರು ನೋಡಿರಿ, ನಾವು ಯಾತಕ್ಕೋಸ್ಕರ ಬಂದಿದ್ವಿ ಅಂದರೆ ನೋಡಿ, ಸೈನಿಕರು ಇಲ್ಲಿವಾಗಲೂ ಮಳೆನು ಬೇಡ ಬೆಳೆನು ಬೇಡ, ತಂದೆ ತಾಯಿ ಬಂಧು ಬಳಗ ಎಲ್ಲ ಬಿಟ್ಟು ನಮ್ಮ ದೇಶ ಕಾಯ್ತಾ ಇದ್ದಾರೆ, ಭಾರತ ದೇಶ ಕಾಯ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದರೊಳಗೆ ಹೆಣ್ಣು ಮಕ್ಕಳು ಸೇರ್ಕೊಂಡವೆ ಹೋರಾಡೋಕ್ಕೆ.
ಹ್ಮ್
ಅಂದ್ರಪ್ಪ ನೋಡಿರಿ, ನಮ್ಮ ನಮ್ಮ ಭಾರತ ದೇಶ ಚೆನ್ನಾಗಿರ್ಬೇಕು. ಮೋದಿ ಯಾಕೆ ಹೋಗ್ತಾನೆ ಯಾಕೆ ಹೋಗ್ತಾರೆ ಯಾಕೆ ಹೋಗ್ತಾರೆ ಹೊರದೇಶಕ್ಕೆ ಅನ್ನೋರು.
ಹ್ಮ್ ಹ್ಮ್
ಹೊರದೇಶಕ್ಕೆ ಯಾಕೆ ಹೋಗ್ತಾರೆ ಅಂದ್ರೆ ಗೊ ಈಗ ಅರ್ಥ ಮಾಡ್ಕೊಂಡವ್ರೆ ಜನ ನೋಡ್ರಿ, ಈಗ ಅರ್ಥ ಮಾಡ್ಕೊಂಡವ್ರೆ.
ಹ್ಮ್
ಒಳ್ಳೊಳ್ಳೆ ಆಯುಧ ತರಿಸ್ಕೊಂಡ್ರು, ಒಳ್ಳೊಳ್ಳೆ ಆಯುಧ ತರಿಸ್ಕೊಂಡು ನೋಡಿರಿ ಸೈನಿಕರಿಗೆ ಕೊಟ್ಟು ಬಲ ಕೊಟ್ಟವ್ರೆ.
ಹ್ಮ್ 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 ಹ್ಮ್
ಪಾಕಿಸ್ತಾನ ಸುಮಾರು ಮಾಡ್ರಿ, ಪಾಕಿಸ್ತಾನ ಉಳಿಬ್ಯಾಡ್ದು ನೋಡ್ರಿ, ಎಷ್ಟು ಜನ ಕೊಂದು ಹಾಕಿರು.
ಹ್ಮ್ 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 ಡೈಲಿ ನೀವು ನ್ಯೂಸ್ ಎಲ್ಲ ನೋಡ್ತಾ ಇದ್ರಲ್ಲ, ಈಗ ಮೊನ್ನೆ ಯುದ್ಧ ಆಗ್ತಿತ್ತು, ಈ ಕಡೆಯಿಂದ ಅಟ್ಯಾಕ್ ಆಗ್ತಿತ್ತು, ಆ ಕಡೆಯಿಂದ ದಾಳಿ ಮಾಡ್ತಾ ಇದ್ರು, ಇದೆಲ್ಲ ಗೋ ಓದ್ತಾ ಇದ್ರ? ನಿಮ್ಗೆ ಡೈಲಿ ಅಪ್ಡೇಟ್ ಇತ್ತಾ ಹೇಗೆ? ಅಂದ್ರೆ ನಿಮ್ಗೆಲ್ಲ ಸುದ್ದಿಗಳು ಬರ್ತಾ ಇದ್ವಾ, ಗೊತ್ತಾಗ್ತಾ ಇದ್ವಾ?
ಗೊತ್ತವೆ, ನಮ್ಮ ಹುಡುಗ ಹೇಳುತ್ತೆ, ಪೇಪರ್ ಓದುತ್ತಲ್ಲ ಎಲ್ಲ ಹೇಳುತ್ತೆ.
ಹಾ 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 ಹಾ
ಹೇಳ್ದೆ ಒಳ್ಳೇದಾದ್ರೂ ಬಂದ್ಬಿಡ್ತೀವಿ, ದೇಶಕ್ಕಾಗಿ ಹೋರಾಡೋದಾದ್ರೂ ಬಂದ್ಬಿಡ್ತೀವಿ.
ಹ್ಮ್ ಹ್ಮ್
ನೋಡ್ರಿ, ನಮಗೆ ಯಾವ ಆಧಾರವೂ ಇಲ್ಲ, ತಾಯಿ ಮಗ ಇಬ್ಬರೇ ಇರೋರು.
ಹ್ಮ್ ಹ್ಮ್
ಎಲ್ಲಿಗೆ ಹೋದ್ರು ಕೈ ಹಿಡ್ಕೊಂಡು ಹೋಗ್ಬೇಕು ನೋಡ್ರಪ್ಪ, ಕೈ ಹಿಡ್ಕೊಂಡು ಹೋಗ್ಬೇಕು, ಕೈ ಹಿಡ್ಕೊಂಡು ಬರ್ಬೇಕು.
ಹ್ಮ್ ಹ್ಮ್
ನಾನು ಬಿಟ್ಟು ಎಲ್ಲಿ ಹೋಗಂಗಿಲ್ಲ ಕಣ್ರಪ್ಪ, ಹಂಗೆ ಸಾಕ್ಯಂಡೈತೆ ಬಟ್ಟೆ ಹಿಂಡೋದು ಅದೇಯ.
ಹ್ಮ್ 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 ಹ್ಮ್
ಸರ್ವರಿಗೆ ಒಳ್ಳೇದಾಗಲಿ, ನಮ್ಮ ದೇಶಕ್ಕೆ ಒಳ್ಳೇದಾಗಲಿ, ಭಾರತ ದೇಶಕ್ಕೆ ಒಳ್ಳೇದಾಗಲಿ, ನಗು ನಗ್ತಾ ಇರಬೇಕು.
ಹ್ಮ್ ಹ್ಮ್
ನೋಡ್ರಿ, ಏನು ಮಾಡ್ತಾರಪ್ಪ ಅಂದರೆ, ಈಗ ನಮ್ಮ ಮ ಬೇರೆ ಮನೆಗೊಳಗೆ ಒಂದು ನೂರು ಚೀಲ ಅಕ್ಕಿ ಇರ್ತವೆ.
ಹ್ಮ್ ಹ್ಮ್
ಆ ಅಕ್ಕಿ ಏನು ಮಾಡ್ತಾರೆ, ಹೋಗೋ ತನಕ ಫ್ರೀಯಾಗಿ ಕೊಟ್ಬಿಡ್ತಾರೆ.
ಹ್ಮ್
ಆಮೇಲೆ ಏನು ಮಾಡ್ತಾರೆ, ಪಶ್ಚಾತ್ತಾಪ ಪಡ್ತಾರೆ. ಆ ಥರ ಯಾಕೆ ಮಾಡ್ಕೋಬೇಕು ಫ್ರೀ, ಹಂಗೆ ಯಾಕೆ ಕೊಡಬೇಕು? ಫ್ರೀಯಾಗಿ ಕೊಡೋ ಕೊಟ್ಟು ಕೊಟ್ಟು ಫ್ರೀಯಾಗಿ ಕೊಡೋದು, ಆಮೇಲೆ ಪಶ್ಚಾತ್ತಾಪ ಪಡೋದು.
ಹ್ಮ್ ಹ್ಮ್
ಆ ಥರ ಮಾ ಯಾರು ಮಾಡಬಾರ್ದು, ಯಾರಿಗೂ ಮಾ ಹಾಕ್ಕೊಡ್ದು.
ಹ್ಮ್
ನಮ್ಮ ರೈತರು ಸ ರೈತರುಗಳು ಮನೆಗೆ ಎಷ್ಟು ಬೇಕೋ ಅಷ್ಟಾರ ಬೆಳ್ಕೋಬೇಕು, ಬೆಳ್ಕೊಂಡು ಇರಬೇಕು. ಕೆಲವರು ಅರ್ಧ ಮುಕ್ಕಾಲು ಭಾಗ ಬೆಳೀತೈತೆ, ಮುಕ್ಕಾಲು ಭಾಗ ಬೆಳೀತಾ ಇಲ್ಲ.
ಅಮ್ಮ, ಈಗ ಈಗ ಆಲ್ರೆಡಿ ತುಂಬಾ ಯುದ್ಧ ಆಗಿದೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಯುದ್ಧ ಆಗಿತ್ತು, ಅರವತ್ತೈದರಲ್ಲಿ ಯುದ್ಧ ಆಗಿತ್ತು, ಎಪ್ಪತ್ತೊಂದರಲ್ಲಿ ಯುದ್ಧ ಆಗಿತ್ತು, ತೊಂಬತ್ತೊಂಬತ್ತರಲ್ಲಿ ಯುದ್ಧ ಆಗಿತ್ತು.
ಆಯಿತು ಆಯ್ತು ಆಯಿತು.
ಅದೆಲ್ಲ ನೋಡಿದ್ರೆ ನಿಮ್ ನೆನ್ಪಿದ್ಯಾ ಅದೇನಾದ್ರು?
ಹ್ಞೂ, ಯುದ್ಧ ಭಾರಿ ಆಗೋದು ಅವಾಗ.
ಹಾ
ಯುದ್ಧ ಮೂರು ಸಲ, ಎಷ್ಟು ಸಲ ಮತ್ತೆ ಯುದ್ಧ ಆಯಿತು.
ಹಾ
ಭಾರಿ ಯುದ್ಧ ಆಗೋದು ಕಣ್ರಪ್ಪ ಅವಾಗ.
ಹಾ
ಭಾರಿ ಹೊಡೆದಾಡೋರು. ನಮ್ಮ ದೇಶದವ್ರು ಬಗ್ಲಿಲ್ಲ.
ಹಾ
ಹ್ಞೂ, ನಮ್ಮ ದೇಶ ಬಗ್ಲಿಲ್ಲ.
ಹಾ
ಹ್ಞೂ, ಭಾರತ ದೇಶ ಬಗ್ಲಿಲ್ಲ. ಏನೇ ಯುದ್ಧ ಆದ್ರೂ ನುಗ್ಗಿ ಬಿಡೋರು.
ಹಾ ಹಾ
ಹೋಗ್ಬಿಡ್ಲಿ ಅವತ್ತೇ, ಹುಟ್ಟೋದೊಂದಿನ ಹುಟ್ಟೋದೊಂದಿನ ಇದ್ದಿದ್ದಲ್ಲೇ ಹೋಗ್ಬಿಡ್ಲಿ ಅಂತ ಹೋಗೋವು, ಹೋಗ್ಬಿಡೋರು, ನುಗ್ಗಿ ಬಿಡೋರು.
ಹಾ ಹ್ಮ್.
ಈಗ ಶುರು ಆಯ್ತು ನೋಡ್ರಿ ಯುದ್ಧ.
ಅಲ್ಲಮ್ಮ, ಈಗ ಅಷ್ಟು ಒಳಗಡೆ ಎಲ್ಲ ಹೋಗಿ ಯುದ್ಧ ಮಾಡಿ ಎಲ್ಲ ಆದ್ಮೇಲೆ ವಾಪಸ್ ಬರೋದಕ್ಕೆಲ್ಲ ಆರ್ಡರ್ ಆಯ್ತಲ್ಲ ಆ ಟೈಮಲ್ಲಿ, ವಾಪಸ್ ಬನ್ನಿ ಅಂತ, ವಾಪಸ್ ಎಲ್ಲಿದ್ರು ಅಲ್ಲಿ?
ಅವಾಗ ಆಗ ಆಯ್ತು ಕಣ್ರಪ್ಪ.
ಹಾ
ಅವಾಗ ಒಳಗೆ ವಾಪಸ್ ಹೋಗಿ ಬರಬೇಕಾದ್ರೆ ಭಾರಿ ಕಷ್ಟ ಇತ್ತು.
ಹ್ಮ್
ದಬಾಯಿಸಿ ಬಂದ್ಬಿಡೋರಲ್ಲ, ಬರೋರು ಕಣ್ರಪ್ಪ.
ಹ್ಮ್ ಹ್ಮ್
ಆಗ ನಿಂತು ನಾ ಎಲ್ಲ ನಮ್ಮ ದೇಶ ನುಗ್ಗಿ ಬಿಡೋದು, ನುಗ್ಗಿ ಬಿಡೋದು ಕಣ್ರಪ್ಪ.
ಹ್ಮ್ ಹ್ಮ್
ನುಗ್ಗಿ ಯುದ್ಧ ಮಾಡೋದು. ನಮ್ಮ ದೇಶದಾಗ ಏನು ಮಾಡ್ತೀರ, ಕುಡ್ಲು ಕೊಡ್ಲು ಹಿಡ್ಕೊಂಡು ಎಷ್ಟು ಜನ ಇದು ಮಾಡ್ತೀರ?
ಹ್ಮ್ ಹ್ಮ್
ಆಯುಧಗಳು ಬೇಕು. ಆ ಥರ ಇಲ್ದದ್ದೇನು ಮಾಡೋಕ್ಕಾಗಲ್ಲ.
ಹ್ಮ್
ಆ ಥರಗಳಿದ್ರೆ ಒಬ್ಬ ಒಂದು ಗುಂಡು ಹಾಕಿದ್ರೆ ನಾಲ್ಕು ಎಲ್ಲ ಸುಟ್ಟು ಸುಟ್ಟು ಬೂದಿ ಆಗ್ಬೇಕು.
ಹ್ಮ್
ಆ ಥರ ಇರ್ಬೇಕಣ್ರಪ್ಪ.
ಹ್ಮ್. ನಮ್ಮ ದೇಶದ ಸೈನಿಕರು ಆಪರೇಷನ್ ಸಿಂಧೂರ ಅಂತ ಮಾಡಿದ್ರು, ಗೊತ್ತಾ ನಿಮ್ಗೆ ಏನಾದ್ರು? ಸಿಂಧೂರ ಅಂತ ಮಾಡಿದ್ರು, ಆಪರೇಷನ್ ಸಿಂಧೂರ ಅಂತ. ಅವರು ನೆಲಕ್ಕೆ ಹೋಗಿ ಹೊಡೆದು ಬಂದ್ರು.
ನೂರ ಮೂರು ವರ್ಷ ಆಗ ಎಲ್ಲ ಮಾಡಿ ಹೆಂಗೆ ಮಾವೆಲ್ಲ ಮರ್ತವ್ ಕಣವ್ವ ಅವೆಲ್ಲ.
ಹಾ ಹಾ. ಅಲ್ಲ, ಈಗ ರೀಸೆಂಟ್ ಆಗಿ ಮೊನ್ನೆ
ಹ್ಞೂ, ಅವೆಲ್ಲ ನೆನೆಸ್ಕೊಳಕ್ಕಾಗಲ್ಲ.
ಏನ್ ಹೇಳ್ತೀರಿ ನಮ್ಮ ಸೈನಿಕರದ್ದು ತಾಕತ್ ಬಗ್ಗೆ, ಸೈನಿಕರು ಸೈನಿಕರ ಬಗ್ಗೆ?
ಹ್ಞೂ, ಸೈನಿಕರ ತಾಕತ್ ಬಗ್ಗೆ ಮಾತಾಡ್ತೀನಿ.
ಹ್ಮ್
ಅವ್ರಿಗೆ ಒಳ್ಳೇದಾಗಬೇಕು ಅಂತಲೇ ನಾನು ಬಂದಿರೋದು. ಅವ್ರಿಗೆ ಒಳ್ಳೇದಾಗಲಿ, ಸೈನಿಕರಿಗೆ ಒಳ್ಳೇದಾಗಲಿ, ನಮ್ಮ ದೇಶಕ್ಕೆ ಒಳ್ಳೇದಾಗಲಿ, ಭಾರತ ದೇಶಕ್ಕೆ.
ಹ್ಮ್ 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 ಹ್ಮ್
ನೋಡಿ, ಪಾಕಿಸ್ತಾನ ಮಾತ್ರ ಬಿಡ್ಕೊಡ್ದು.
ಹ್ಮ್
ಪಾ ಇವತ್ತ ಒಳ್ಳೇದು. ಇವತ್ತೇನಂತಾರೆ ನೋಡ್ರಿ, ಇಲ್ಲ ವಾಪಸ್ ತಕೊಂಬಿಟ್ರಿ, ಇದ್ದೇ ಬೇಡ ಅಂತಾರೆ.
ಹ್ಮ್
ಇನ್ನಾಳೆ ಮತ್ತೆ ತಿರ್ಗ ಅದೇಯ, ಮತ್ತೆ ತಿರ್ಗ ಅದೇ ಕೆಣಕೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇಶ ಹಂಗೆ ಹೋಗಲ್ಲ, ಅಷ್ಟು ಕೆಣಕೆ ಬರ್ತಾರೆ. ಸರ್ವನಾಶ ಮಾಡಾಕ್ಬಿಡ್ರಿ.
ಹ್ಮ್
ಉಗ್ರಗಾಂಧಿಲಿ ಇರೋದು ಯಾರು ಬಿಡ್ಕೊಡ್ದು, ಆ ಥರ ಮಾಡಾಕ್ಬಿಡ್ಬೇಕಣ್ರಪ್ಪ.
ಹ್ಮ್ ಹ್ಮ್. ಈಗ ಕೆಲವರು ನಮ್ಮ ದೇಶದಲ್ಲಿ ಊಟ ಮಾಡಿ, ದೇಶದ ನೀರು ಕುಡಿದು ಎಲ್ಲ ಮಾಡಿ, ಅಲ್ಲ ನಮ್ಮ ದೇಶದ ವಿರುದ್ಧನೇ ಕೆಲವೊಂದಿಷ್ಟು ಜನ ಮಾತಾಡ್ತಾರೆ, ಅವ್ರಿಗೆ ಏನ್ ಹೇಳ್ತೀರಿ?
ಮಾದೇಶ್ವರ ನಮ್ಮ ದೇಶದಲ್ಲೇ ಊಟ ಮಾಡಿರು. ಹ್ಞೂ, ನಮ್ಮ ಯಾವ ಅದು ಹೇಳುವ ಅವ್ರಿಗೆ ಅಂತ ಅನುಮಾನ ಕಂಡರೆ ಬಿಡ್ಕೊಡ್ದು.
ಹ್ಮ್
ನಮ್ಮ ದೇಶ ನಮ್ಮ ಬಟ್ಟೆನೇ ಹಾಕ್ಕರಿ, ನಮ್ಮ ದೇ ನಮ್ಮ ದೇಶಕ್ಕೆ ಬಂದು ಅವ್ರನ್ನೆಲ್ಲ ಶಿಸ್ತು ಮಾಡಿ ಅವ್ರು ಎಷ್ಟು ಬಿಡ್ತಾರೆ ಸೈನಿಕರು ಅಂಥವ್ರನ್ನ ಬಿಡ್ಕೊಡ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇಶದಾಗ ಹೋದರೆ ಇದ್ದಾರೆ, ಈ ಕಾಣಿಸ್ಕೊಳಲ್ಲ.
ಹ್ಮ್ ಹ್ಮ್
ಅವ್ರಿಗೆ ದುಡ್ಡು ಕೊಡೋದು, ಹಿಂಗೆ ಮಾಡಿರಿ ಅನ್ನೋದು ಈ ಥರ ಎಲ್ಲ ಐತೆ.
ಹ್ಮ್ ಹ್ಮ್
ಆ ಜನ ಇಲ್ಲ ಅಂತ ಇಟ್ಕೋಬೇಡ್ರಿ.
ಹ್ಮ್
ನೋಡಿ, ಅನುಮಾನ ಬಂದವ್ರು ಮಾತ್ರ ಬಿಡ್ಕೂಡ್ದು, ಸರ್ವನಾಶ ಮಾಡಾಕ್ಬೇಕು.
ಹ್ಮ್ ಹ್ಮ್. ಓಕೆ.
ನಮ್ಮ ದೇಶ ಆದ್ರೇನು, ಬೇರೆ ದೇಶ ಆದ್ರೇನು, ಒಳ್ಳೇದಾಗ ನಮ್ಮ ದೇಶ ಮಾತ್ರ ಒಳ್ಳೇದಾಗಬೇಕು.
ಈಗ ನೀವು ಎಲ್ಲ ಕಡೆಗೆ ಹೋಗ್ತೀರಿ, ಈಗ ಇವತ್ತು ಕೂಡ ತಿರಂಗ ಯಾತ್ರೆಯಲ್ಲೆಲ್ಲ ಓಡಾಡ್ಕೊಂಡು ಬಂದ್ರಿ, ಕಣ್ಣು ಕಾಣುತ್ತಾ ನಿಮ್ಗೆ? ಎರಡು ಕಣ್ಣು, ಈ ಒಂದ್ ಕಣ್ಣು ಏನಾಗಿದೆ ಈ ಕಡೆ ಕಣ್ಣು?
ಈ ಕಡೆ ಕಣ್ಣು ಯಾರೋ ಎಮ್ಮೆ ಕಟ್ಟಿ ಕೆರಡ್ಬಿಟ್ಟಿದ್ವು, ಅದು ಉದ್ದೇಶಪಟ್ಟು ಕೆರಡಿದ್ರು.
ಹ್ಮ್ ಹ್ಮ್
ಅದು ಮೂರನೇ ವರ್ಷದಾಗ
ಹ್ಮ್
ಇಂಜೆಕ್ಷನ್ ಕೊಡಿಸ್ತು, ನೂರು ಇಂಜೆಕ್ಷನ್ ಕೊಟ್ಟರು.
ಹ್ಮ್
ಆಗಲ್ಲ, ಇನ್ನೆಲ್ಲ ಮಂಗ್ಳೂರಾಗೆ ನನ್ನ ಅಂತ್ಯಸ್ ಕಳಿಸಿದ್ದು ಮೂರು ತಿಂಗಳು, ಆಗಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗುಡ್ಡೆ ತೆ ಗುಡ್ಡೆ ತೆ ಗುಡ್ಡೆ ತೆಗಿಬೇಕು ಅಂದರು.
ಹ್ಮ್
ನಮ್ಮ ಹುಡ್ಗನ ಸೈನ್ ಮಾಡು ಅಂದರು. ಬೇರೆದೇ ಬೇರೆ ಕಳಿಸಿದ್ರು ಫಾರಮ್ನಿಂದ ಡಾಕ್ಟ್ರುಗಳನ್ನ ಇಬ್ಬರನ್ನ.
ಹ್ಮ್ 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 ಈಗ ಆ ಕಡೆ ಕಣ್ಣು ಕರೆಕ್ಟಾಗಿ ಕಾಣ್ತಾ ಇದೆಯಾ?
ಅದು ಯಾಕಪ್ಪ ಸೈನ್ ಮಾಡಪ್ಪ. ಹ್ಞೂ, ಸ್ವಲ್ಪ ಸ್ವಲ್ಪ ಕಾಣುತ್ತೆ.
ಕಾಣುತ್ತಾ?
ಹ್ಞೂ ಹ್ಞೂ ನೀನು ಸ್ವಲ್ಪ ಕಾಣ್ತೀಯ, ತೆರೆ ಕಾಣ್ತೀಯ.
ನಾನ್ ಕಾಣ್ತಾ ಇದ್ದೀನಾ? ಹ್ಮ್
ಆಮೇಲೆ ಸೈನ್ ಮಾಡಪ್ಪ ಅಂತ ಕೇಳಿರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಹುಡ್ಗೇನಂತ ಹೇಳ್ತು, ನಾನು ಸೈನ್ ಮಾಡ್ತೀನಿ, ನಮ್ಮ ತಾಯಿ ಏನಾರವ ಏನೋ ಸೈನ್ ಹೆಚ್ಚು ಕಮ್ಮಿ ಆದರೆ ಬೇರೆ ಕಡೆ ಕೊಡ್ಕೂಡ್ದು, ಹಿಂದೆ ಸದ್ಗತಿ ಮಾಡಿಸ್ ಮಾಡ್ಕೊಂತೀವಿ ಅಂತಂದ್ರೆ ನಾನು ಸೈನ್ ಮಾಡ್ತೀನಿ ಅಂತು, ಇಲ್ಲೇ ಸೈನ್ ಮಾಡ್ತೀನಿ ಅಂತು.
ಹ್ಮ್ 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 ಈಗ ಅ- ಅಜ್ಜಿ ಏನ್ ಗೊತ್ತಾ, ನೀವು ಈಗ ಇಲ್ಲಿ ಅಲ್ಲಿ ತಿಪ್ಟೂರಿಂದ ಇಲ್ಲಿ ಬೆಂಗಳೂರಿಗೆಲ್ಲ ಬರ್ತಿರಲ್ಲ, ಬಂದು ಹೋಗ್ತೀರಿ, ಇದೆಲ್ಲ ನಿಮಗೆ ಹೇಗೆ ಖರ್ಚಿಗೆಲ್ಲ ಏನ್ ಮಾಡ್ತೀರಾ?
ಖರ್ಚಿಗೆ ನಿಮ್ಮಂಥ ಬೊಗಸರು ಇದಾರೆ ಕಣಪ್ಪ, ದೇವಸ್ಥಾನಗಳಿಗೆ ಹೋಗ್ತೀವಿ, ಒಳ್ಳೊಳ್ಳೆ ದೇವಸ್ಥಾನಗಳಿಗೆ ಹೋಗ್ತೀವಿ ಬೊಗಸರು ಅಂತೂ ಇಂಥ ಬಂದುತ್ತವ ಇಲ್ಲ.
ಹ್ಮ್ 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 ಹ್ಮ್
ಖರ್ಚಿಗೆ ದೇವ್ ದೇವ್ ಪರಮಾತ್ಮ ಅದಾನೆ ಸಾಕನೆ, ಅಂತೂ ನಿಯತ್ತಾಗಿರ್ಬೇಕು.
ಹ್ಮ್ ಹ್ಮ್
ನಮ್ಗೆ ಅನ್ನಕ್ಕೆ ತಿನ್ನೋ ಅನ್ನಕ್ಕೆ ಏನು ತೊಂದರೆ ಕೊಟ್ಟಿಲ್ಲ ಅವನು, ಹೋಯ್ತು ಕಣಪ್ಪ ಕೊಡ್ತಾನೆ ಹಂಗಂತ ಹೇಳ್ತು.
ಹ್ಮ್ ಹ್ಮ್
ಇಲ್ಲ ನಾವು ನಮ್ಮ ತಾಯಿಂತ ನಾವು ಮಾಡ್ಕೊಂತೀವಿ, ಸೈನ್ ಮಾಡಪ್ಪ ಅಂತ ಅಂತ ಹೇಳ್ತು. ಆಗ ಸೈನ್ ಮಾಡ್ತು.
ಓಕೆ ಓಕೆ
ಮೂರು ತಿಂಗಳು ಅಂತ ಕಳ್ಸಿರು, ಅಂತ ಕಳ್ಸಿರು ಕಣಪ್ಪ.
ಹ್ಮ್ ಓಕೆ ಅಮ್ಮ, ಹ್ಞೂ, thank you ನಮ್ಮ ಜೊತೆ ಮಾತಾಡಿದ್ದಕ್ಕೆ.
ಹ್ಞೂ ಹ್ಞೂ ಎಲ್ಲ ಕೆಡ್ತೇನಪ್ಪ.
ಇಲ್ಲ ಇಲ್ಲ, ಕರೆಕ್ಟಾಗಿ ಮಾತಾಡಿದ್ರ. ಸದ್ಯಕ್ಕೆ ಇದು ನೂರ ಮೂರು ವರ್ಷದ ಶಿವಮ್ಮ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.